RRS News Gauribidanur ವರದಿ. ಗೌರಿಬಿದನೂರಿನಲ್ಲಿ ನಡೆದ ಪಿಎಂ ಕುಸುಮ್ ಸಿ ಯೋಜನೆಯ ಚಾಲನೆಯ ವೇಳೆಯಲ್ಲಿ ಮಾಜಿ ಸಚಿವರು ಹಾಗೂ ಡಾಕ್ಟರ್ ಎಚ್. ನರಸಿಂಹಯ್ಯ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಎನ್. ಎಚ್. ಶಿವಶಂಕರರೆಡ್ಡಿ ಮಾತನಾಡಿ, ರಾಜ್ಯದ ಮುಖ್ಯಮಂತ್ರಿಗಳು ಇತ್ತೀಚೆಗೆ ಡಾಕ್ಟರ್ ಎಚ್. ನರಸಿಂಹಯ್ಯ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಿರುವುದಕ್ಕೆ ಅನಂತ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಕ್ಷೇತ್ರದಲ್ಲಿ ಕಳೆದ ಒಂದೂವರೆ ದಶಕದಿಂದ ನಡೆದಿರುವ ಅಭಿವೃದ್ಧಿ ಕಾರ್ಯಗಳಿಗೆ ಸಿದ್ದರಾಮಯ್ಯರವರೇ ನಿಜವಾದ ಕಾರಣೀಭೂತರು. ಸರ್ಕಾರ ನೂತನವಾಗಿ ರಚನೆ ಮಾಡಿರುವ ಡಾಕ್ಟರ್ ಎಚ್. ನರಸಿಂಹಯ್ಯ ಅಭಿವೃದ್ಧಿ ಪ್ರಾಧಿಕಾರದ ಅಭಿವೃದ್ಧಿಗಾಗಿ 50 ಕೋಟಿ ಅನುದಾನ, ವಿಜ್ಞಾನ ಮತ್ತು ತಂತ್ರಜ್ಞಾನ ಅಭಿವೃದ್ಧಿಗೆ ಸಹಕಾರ, ಶಿಕ್ಷಣ ತಜ್ಞ ಡಾಕ್ಟರ್ ಎಚ್. ನರಸಿಂಹಯ್ಯರವರ ಜಯಂತಿಯನ್ನು ರಾಜ್ಯದಲ್ಲಿ ವೈಚಾರಿಕ ದಿನವನ್ನಾಗಿ ಆಚರಿಸಲು ಅವಕಾಶ ಮಾಡಿಕೊಡಬೇಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದರು. ರೈತರ ಹಿತಕ್ಕಾಗಿ ನಿರ್ಮಾಣ ಮಾಡುವ ಸೋಲಾರ್ ಪಾರ್ಕ್ಗಳು ಬಂಡವಾಳ ಶಾಹಿಗಳ ಪರವಾಗಿರದೆ, ಸರ್ಕಾರವು ಜಮೀನು ನೀಡುವ ರೈತರಿಗೂ ಅದರಲ್ಲಿ ವಂತಿಗೆ ಬರುವಂತೆ ಮಾಡಬೇಕಾಗಿದೆ ಎಂದು ಹೇಳಿದರು. ಮಾಜಿ ಸಚಿವರ ಮನವಿಯನ್ನು ಆಲಿಸಿದ ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಹಂತ ಹಂತವಾಗಿ ಎಲ್ಲವನ್ನೂ ನೆರವೇರಿಸುವ ಭರವಸೆ ನೀಡಿದರು.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳೇ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿ ಬಂಧುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಗೌರಿಬಿದನೂರು ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಪ್ರಥಮವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಮತ್ತು ಸಚಿವ ಸಂಪುಟದ ಎಲ್ಲ ಮಿತ್ರರನ್ನು ಕೂಡ ನಮ್ಮ ತಾಲೂಕಿಗೆ ಹೆಚ್ಚಿನ ಪ್ರಾಧಿಕಾರವನ್ನು ಮಂಜೂರು ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮಗೆಲ್ಲ ಗೊತ್ತಿರೋ ಹಾಗೆ ಎಚ್ ನರಸಿಂಹಯ್ಯನವರು ನಮ್ಮ ತಾಲೂಕಿನವರಾಗಿದ್ದು, ವೈಚಾರಿಕತೆ ಒಂದು ಮೌಢ್ಯ ಕಂದಾಚಾರ ವಿಚಾರಗಳ ಬಗ್ಗೆ ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಕೊಟ್ಟಂಥವರು, ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸಿದಂಥವರು. ಹಾಗಾಗಿ ಅದರ ಅಭಿವೃದ್ಧಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನನಗೆ ವಹಿಸಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ಹಲವಾರು ಬೇಡಿಕೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ನಾನು ಮಂಡಿಸಲಿಕ್ಕೆ ಬಯಸ್ತೇನೆ. ಗಿರಿಧಾಮದಲ್ಲಿ, ನಂದಿ ಗಿರಿಧಾಮದಲ್ಲಿ ನಡೆಯುವಂಥ ಸಂಪುಟ ಸಭೆಯಲ್ಲಿ ಈ ಹೆಚ್ಚಿನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು 50 ಕೋಟಿಗಳನ್ನು ಮಂಜೂರು ಮಾಡಬೇಕು ಅಂತೇಳಿ ನಾನು ಪ್ರಥಮವಾಗಿ ಅವರನ್ನ ಪ್ರಾರ್ಥನೆ ಮಾಡ್ತೇನೆ.
ಮತ್ತು ಬೆಂಗಳೂರಲ್ಲಿ ಜ್ಞಾನಭಾರತಿ ಕ್ಯಾಂಪಸ್ ಏನು HN ಅವರು ಅಭಿವೃದ್ಧಿಪಡಿಸಿದರು, ಅಲ್ಲಿ HN ಅವರ ಪ್ರತಿಮೆಯನ್ನು ಅಲ್ಲಿ ಅನಾವರಣ ಮಾಡಬೇಕು ಅಂತೇಳಿ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಇಲ್ಲೇ ಇದ್ದಾರೆ, ಅದರ ಬಗ್ಗೆ ಗಮನ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಮತ್ತು ನ್ಯಾಷನಲ್ ಹೈಸ್ಕೂಲ್ ಏನಿದೆ, ಕಾಲೇಜ್ ಏನಿದೆ, ಅಲ್ಲಿ ಮೆಟ್ರೋ ಸ್ಟೇಷನ್ ಆಗಿದೆ. ಆ ಮೆಟ್ರೋ ಸ್ಟೇಷನ್ಗೆ ಡಾಕ್ಟರ್ HN metro station ಅಂತೇಳಿ ಹೆಸರಿಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ವಿಶ್ವೇಶ್ವರಯ್ಯನವರು ಹುಟ್ಟಿದಂಥ ಮುದ್ದೇನಹಳ್ಳಿ ಬಹಳ ವಿಶೇಷವಾಗಿ ಅಲ್ಲಿ ಅವರು ಹುಟ್ಟಿದ ಮನೆ, ಸ್ಮಾರಕ ಇವುಗಳನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ತೀರ್ಮಾನವನ್ನು ನಂದಿ ಗಿರಿಧಾಮದ ಸಂಪುಟ ಸಭೆಯಲ್ಲಿ ತೆಗೆದುಕೋಬೇಕು ಅಂತೇಳಿ ನಾನು ಅವರನ್ನು ಮನವಿ ಮಾಡ್ತೇನೆ. ಮತ್ತು ನಮ್ಮ ತಾಲೂಕಲ್ಲೇ ಒಂದು ರಾಮಕೃಷ್ಣ ಆಶ್ರಮ ಶಾಲೆಗೆ 8 ಎಕರೆ ಈಗಾಗಲೇ ನಾವು ಜಕ್ಕೇನಹಳ್ಳಿ ಸರ್ವೆ ನಂಬರಲ್ಲಿ ಪ್ರಸ್ತಾಪ ಸಲ್ಲಿಸಿದ್ದೀವಿ. ಅಲ್ಲಿ ರಾಮಕೃಷ್ಣ ಆಶ್ರಮ ಶಾಲೆಗೆ ಒಂದು ಜಮೀನನ್ನು ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಇಲ್ಲೇ ನಾವು ಎದುರುಗಡೆ ನೋಡ್ತಾ ಇರ್ತಕ್ಕಂಥ ಶಾದಿ ಮಹಲು ಅಪೂರ್ಣ ಆಗಿದೆ. ಅದರ ಅಭಿವೃದ್ಧಿಗೆ ಒಂದು 3 ಕೋಟಿಯನ್ನು ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಇಂಡಸ್ಟ್ರಿಯಲ್ ಏರಿಯಾಗೆ, ಕುಡುಮಲ್ಕುಂಟೆ ಇಂಡಸ್ಟ್ರಿಯಲ್ ಏರಿಯಾಗೆ ನೀರಿನ ಅಭಾವ ಇದೆ. ಹಾಗಾಗಿ HN valley ಯೋಜನೆಯಲ್ಲಿ ಕನಿಷ್ಠ ಒಂದು 10 MLD ನೀರನ್ನು ಹೆಚ್ಚುವರಿ ಮಾಡಿ ಆ ಇಂಡಸ್ಟ್ರಿಯಲ್ ಏರಿಯಾಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ ನಾನು ಈ ಸಂದರ್ಭ ಮನವಿ ಮಾಡ್ತಾ ಇದ್ದೇನೆ. ಮತ್ತು HN ಅವರ ಹುಟ್ಟುಹಬ್ಬವನ್ನು ಇಡೀ ರಾಜ್ಯದಲ್ಲಿ ಒಂದು ವೈಚಾರಿಕ ದಿನ ಅಂಥೇಳಿ ಘೋಷಣೆ ಮಾಡಿ ಆ ಚಿಂತನ ಮಂಥನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ವಿದುರಾಶ್ವತ್ಥದ ಅಭಿವೃದ್ಧಿಗೆ ಇವತ್ತು ಗಾಂಧಿ ಭಾರತ ಯೋಜನೆ ಈಗೇನು ಕಾರ್ಯಕ್ರಮ ಸರ್ಕಾರ ಮಾಡಿದೆ, ಅದರಲ್ಲಿ ಹೆಚ್ಚು ಅಭಿವೃದ್ಧಿ ಮಾಡ್ತಕ್ಕಂಥ ಇದಕ್ಕೂ ಕೂಡ ಹಣಕಾಸು ನೆರವು ನೀಡಬೇಕು ಅಂತೇಳಿ ಒಟ್ಟಾರೆ ಸಿದ್ದರಾಮಯ್ಯನವರು ನಮ್ಮ ತಾಲೂಕಿನ ಇವತ್ತು ಏನಾದರೂ ಅಭಿವೃದ್ಧಿ ಆಗಿದೆ ಅಂದರೆ 100ಕ್ಕೆ 90 ಭಾಗ ಸಿದ್ದರಾಮಯ್ಯವರು ಕೊಟ್ಟಿರ್ತಕ್ಕಂಥ ಅನುದಾನ. ಇವತ್ತು ಈ ಸ್ಟೇಡಿಯಮಿಂದ ಹಿಡಿದು ಇವತ್ತು ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಇವತ್ತು ನಮ್ಮ ತಾಲೂಕಲ್ಲಿ ಆಗಿದೆ, ಅವರ ಕೊಡುಗೆನೇ 100ಕ್ಕೆ 90 ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳಿ, ಎಲ್ಲ ರೀತಿಯಲ್ಲೂ ಕೂಡ ತಾಲೂಕಿನ ಅಭಿವೃದ್ಧಿಗೆ ಅವರು ಮೊದಲನೇ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಇಲ್ಲಿಗೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ತಕ್ಕಂಥ ನಮಗೆಲ್ಲ ಸಂತೋಷ ಅಂತೇಳಿ, ಮತ್ತು ನನಗೆ ಈ ಕುಸುಮ್ ಸಿ ಯೋಜನೆಯಲ್ಲಿ ಒಂದು ಸಲಹೆ ಇದೆ. ಈಗ ರೈತರ ಜಮೀನನ್ನು ಬಳಸಿಕೊಂಡು ಬಂಡವಾಳಶಾಹಿಗಳು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ರೈತರ ಭೂಮಿಯನ್ನು ಕೂಡ ಒಂದು ಬಂಡವಾಳ ವೆಚ್ಚ ಅಂತ ತಗೋಬೇಕು, ಅವ್ರದ್ದು ಕೂಡ ಶೇರ್ ಅಂತ ತಗೋಬೇಕು. ರೈತರ ಭೂಮಿ ಒಂದು ಶೇರ್ ತಗೋಬೇಕು. ಮತ್ತು ಏನು ಸಬ್ಸಿಡಿ ಕೊಡ್ತಾರೆ 1 ಕೋಟಿ, ಅದನ್ನು ರೈತರ ಪಾಲಿಗೆ ಸೇರಿಸಬೇಕು. ಇನ್ನು ಅರ್ಧ ಏನಿದೆ ಇನ್ವೆಸ್ಟ್ಮೆಂಟು ಅವರು ಇನ್ವೆಸ್ಟರ್ ಮಾಡಬೇಕು. ಅಂದರೆ ವರಮಾನದಲ್ಲಿ ಅರ್ಧ ರೈತರಿಗೂ ದುಡ್ಡು ಬರಬೇಕು, ಅರ್ಧ ಬಂಡವಾಳಶಾಹಿಗಳಿಗೂ ದುಡ್ಡು ಬರಬೇಕು. ಈ ರೀತಿ ಬಹುಶಃ ಪಾಲಿಸಿ ಮಾಡಬೇಕಾಗುತ್ತೆ ಇದರಲ್ಲಿ. ಆದರೆ ಇದರಲ್ಲಿ ರೈತರ ಭೂಮಿಯನ್ನು ಗುತ್ತಿಗೆಗೆ ತಗೊಳ್ತಾರೆ, 25,000ಕ್ಕೆ ತಗೋತಾರೆ. ಅದು ಕಡಿಮೆ ಅಂತ ಈಗಾಗಲೇ ಎಚ್ ಕೆ ಪಾಟೀಲ್ ಹೇಳಿದರು. ಅದರ ಬಗ್ಗೆ ಮುಖ್ಯಮಂತ್ರಿ ಪರಿಶೀಲನೆ ಮಾಡಿದ್ದಾರೆ, ಮಾಡ್ತೀವಿ ಅಂತ ಹೇಳಿದ್ರೆ ಸಂತೋಷ. ಆದರೆ ರೈತರನ್ನು ಪಾಲುದಾರ ಮಾಡಲಿಕ್ಕೆ ಅವಕಾಶ ಇದೆ. ಸಬ್ಸಿಡಿ ಈಗ ನಮ್ಮ ಭೂಮಿಗೆ ಬೆಲೆ ಇದೆ, 1 ಎಕರೆ 50 ಲಕ್ಷ ಇದೆ. 1 ಮೆಗಾವ್ಯಾಟ್ ತಯಾರು ಮಾಡೋದಕ್ಕೆ 2.5, 3 ಕೋಟಿ ಬೇಕು, 3.5 ಕೋಟಿ ಬೇಕು. ಆದರೆ 5 ಎಕರೆ ಜಮೀನು ಬೇಕು 1 ಮೆಗಾವ್ಯಾಟ್ಗೆ. 5 ಎಕರೆ ಭೂಮಿ ಬೆಲೆ ಎಷ್ಟಿದೆ? 2.5 ಕೋಟಿ ಇದೆ. ಅದನ್ನು ಬಂಡವಾಳ ವೆಚ್ಚ ಅಂತ ತಗೋಬೇಕು. ಮತ್ತು ಏನು ಸಬ್ಸಿಡಿ ಕೊಡ್ತಾರೆ 1 ಕೋಟಿ, ಅದು ರೈತರು ಕೊಟ್ಟರೆ 3.5 ಕೋಟಿ ರೈತರದ್ದೇ ಬಂಡವಾಳ ಆಗುತ್ತೆ. ಇನ್ನು ಉಳಿದಿರೋ 1.5 ಕೋಟಿ ಬಂಡವಾಳದಾರರು ಹಾಕಲಿ. ಇದನ್ನು ಬಹುಶಃ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಇದ್ರ ಬಗ್ಗೆ ಪರಾಮರ್ಶೆ ಮಾಡಿ ರೈತರನ್ನು ಕೂಡ ಪಾಲುದಾರನಾಗಿ ಮಾಡಬೇಕು ವಿದ್ಯುತ್ ಶಕ್ತಿ ಉತ್ಪಾದನೆಯಲ್ಲಿ ಅಂತಕ್ಕಂಥದ್ರ ಬಗ್ಗೆ ಪರಾಮರ್ಶೆ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಶಿವಶಂಕರ್ ರೆಡ್ಡಿ, ನೀವು ಹೇಳಿರ್ತಕ್ಕಂಥ ಒತ್ತಾಯಗಳಿದ್ದಾವಲ್ಲ, ಎಲ್ಲವೂ ಮಾಡೋಕ್ಕಾಗ್ಬೋದು, ಆದರೆ ಕೆಲವನ್ನ ನೆರವೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ.